ಒಂದ್ ಕಡೆ ರಾಜ್ಯದಲ್ಲಿ ನಿರಂತರವಾಗಿ ಸುರಿತಾ ಇರುವಂತಹ ಮಳೆ, ಮತ್ತೊಂದು ಕಡೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಬಿಟ್ಟು ಬಿಡದಂಗೆ ಮಳೆ ಆರ್ಭಟ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿ ತೀರದಲ್ಲಿ ಪ್ರವಾಹ ಭೀತಿ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕಾಳಜಿ ಕೇಂದ್ರಗಳಿಗೆ ತೆರಳದೆ ರಸ್ತೆಯಲ್ಲೇ ವಾಸ ಮಾಡ್ತಾ ಇದ್ದಾರೆ ಜನ. ಅಥಣಿ ತಾಲೂಕಿನ ಹುಲಗಬಾಳ ಗ್ರಾಮಸ್ಥರ ಸಂಕಟ ಇದು. ಕಾಳಜಿ ಕೇಂದ್ರಗಳನ್ನು ಓಪನ್ ಮಾಡಲಾಗಿದೆ, ಆದ್ರೆ ಕಾಳಜಿ ಕೇಂದ್ರಕ್ಕೆ ಗ್ರಾಮಸ್ಥರು ಹೋಗಿಲ್ಲ. ಕಾಳಜಿ ಕೇಂದ್ರ ದೂರ ಇರೋದ್ರಿಂದ ಮಾರ್ಗ ಮಧ್ಯದಲ್ಲಿ ಅಂದ್ರೆ ರಸ್ತೆಯಲ್ಲಿನೇ ಠಿಕಾಣಿ ಹೂಡಿದ್ದಾರೆ. ರಸ್ತೆಯಲ್ಲಿ ಜಾನುವಾರುಗಳ ಸಮೇತವಾಗಿ ಸಂತ್ರಸ್ತರು ವಾಸವಿದ್ದಾರೆ. ಈ ಪ್ರವಾಹ ಭೀತಿಯನ್ನು ಹೆಚ್ಚಾಗಿದೆ. ಆ ಸ್ಥಳದಿಂದ ಆ ಒಂದು ಕೇಂದ್ರವನ್ನ ದೂರದಲ್ಲಿ ತೆರೆಯಲಾಗಿದೆ. ಇದು ಗ್ರಾಮಸ್ಥರಿಗೆ ಅಡಚಣೆ ಉಂಟು ಮಾಡಿದೆ. ಹಾಗಾಗಿ ಹೊಲ ಗದ್ದೆಗಳಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲಿ ಸುರಕ್ಷಿತ ಸ್ಥಳ ಇದೆ ಅಲ್ಲೇನೆ ಜಾಂಡ ಹೂಡಿದ್ದಾರೆ ಜನ.
ಎಸ್, ದೃಶ್ಯಗಳನ್ನು ನೋಡ್ತಾ ಇದ್ದೀವಿ, ಅವರ ಪರಿಸ್ಥಿತಿ ಹೇಗಿದೆ ಅಂತ. ಮನೆಯಲ್ಲಿರೋದಕ್ಕಾಗಲ್ಲ ಅಂತ ಕಾಳಜಿ ಕೇಂದ್ರಕ್ಕೆ ಹೋಗೋಣ ಅಂತಂದ್ರೆ ಅಲ್ಲಿಗೆ ಸಾಗೋದು ಕೂಡ ಸವಾಲಾಗ್ಬಿಟ್ಟಿದೆ. ಹುಲಗಬಾಳ ಗ್ರಾಮದ ಜನರ ಪರಿಸ್ಥಿತಿ ಇದು. ಬಹಳ ದೂರ ಇದೆ ಕಾಳಜಿ ಕೇಂದ್ರ. ಹತ್ತಿರದಲ್ಲಿ ಕಾಳಜಿ ಕೇಂದ್ರ ಮಾಡೋಣ ಅಂತಂದ್ರೆ ಅದು ಸುರಕ್ಷಿತವಾದಂತಹ ಸ್ಥಳ ಇರಬೇಕಲ್ಲ. ಹಾಗಾಗಿ ಸುರಕ್ಷಿತವಾದಂತಹ ಜಾಗ ನೋಡಿ ಆ ಕಾಳಜಿ ಕೇಂದ್ರವನ್ನ ತೆರೆಯಲಾಗಿದೆ. ಅಲ್ಲಿಗೆ ಹೋಗೋದು ಸವಾಲಾಗಿ ಗ್ರಾಮಸ್ಥರು ದಾರಿ ಮಧ್ಯೆನೇ ಪರದಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.